ನಾವು ಖಂಡಿತ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿಲ್ಲ. ರೋಡ್ ಡಾಂಬರೀಕರಣ ಇರ್ಬೋದು, ಇಲ್ಲ ಕಾಂಕ್ರೀಟ್ ಇರ್ಬೋದು, ಅವಧಿಯವರೆಗೂ ಅದು ಯಾವುದೇ ಕಾರಣಕ್ಕೂ ಅಗಿಬಾರ್ದು. ಪಕ್ಷ ಟಿಕೆಟ್ ಕೊಡ್ಬೋದು, ಜನರ ಸಪೋರ್ಟ್ ಇಲ್ಲ ಅಂದ್ರೆ ಪಕ್ಷದಿಂದ ಟಿಕೆಟ್ ತಗೊಂಡ್ರು ಏನು ಪ್ರಯೋಜನ ಇಲ್ಲ, ಏನು ಪ್ರಯೋಜನ ಇಲ್ಲ.
The Leader.
The leader ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಮೇಡಮ್, ಆವಾಗಿಂದ ಕೂಡ ಮಾತನಾಡ್ತಾ ಇದ್ವಿ, ಅಂದ್ರೆ ಇಡೀ ಬೆಂಗಳೂರನ್ನ ಕಂಟ್ರೋಲ್ ಮಾಡಿದಂಥವ್ರು ನೀವು. ಬಟ್ ಈಗ್ಲೂ ಕೂಡ ಕಸದ ಸಮಸ್ಯೆ ಪೂರ್ಣವಾಗಿ ಅದು ನಿವಾರಣೆ ಆಗಿಲ್ಲ. ಆ, ನಿಮ್ಗೆ ಗೊತ್ತಿರೋ ಹಾಗೆ ನೀವು ಆ ಮೇಯರ್ ಹುದ್ದೆಯಲ್ಲಿ ಇಲ್ದೇ ಇರಬಹುದು. ಈಗ ಒಂದು ನಾಲ್ಕೈದು ವರ್ಷದಿಂದ ಹತ್ತತ್ರ ಆ, ಈ ಎಲೆಕ್ಟೆಡ್ ಬಾಡೀಸ್ ಯಾರು ಇಲ್ದೇ ಇರಬಹುದು. ಬಟ್ ಸ್ಟಿಲ್ ಸಮಸ್ಯೆಗಳನ್ನ ಬಗೆಹರಿಸೋಕೆ ಅಂತ ಹೇಳಿ ಈಗ ಕಮಿಷನರ್ ಅಥವಾ ಬೇರೆ ಬೇರೆ ಅಧಿಕಾರಿಗಳ ಸ್ಪೆಷಲ್ ಕಮಿಷನರ್ಸ್ ಎಲ್ಲರೂ ಇದ್ದಾರೆ. ಬಟ್ ಅದು ಕೆಲಸ ಆಗ್ತಾ ಇದೆಯಾ? ನಿಮ್ ಕಣ್ಣೆದುರುಗಡೆ ಇದೆ ಸತ್ಯ, ಕಂಪ್ಲೀಟ್ ಆಗಂತೂ ಆಗ್ತಾ ಇಲ್ಲ. ಜನರ ಮೇನ್ ಸಮಸ್ಯೆಗಳೇ ಅದು. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಈ ನಾಲ್ಕು ವರ್ಷ ಯಾವ ಕಾರ್ಪೊರೇಟರ್ ಇಲ್ಲ ಅಂತ ನಾನು ಈಗಾಗ್ಲೇ ಹೇಳಿದ್ನೋ, ಖಂಡಿತ ಯಾವ್ದು ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ, ಅದ್ರಲ್ಲೂ ಪೂರ್ಣ ಪ್ರಮಾಣದಲ್ಲೂ ಆಗ್ತಾ ಇಲ್ಲ.
ಪೂರ್ಣ ಪ್ರಮಾಣದಲ್ಲಿ ಆಗ್ತಿಲ್ಲ,
ಜೊತೆಗೆ ಮೇನ್ ಬೇಸಿಕ್ ಪ್ರಾಬ್ಲಮ್ಸ್ ಏನೇನಿದೆ, ಗಾರ್ಬೇಜ್ ಇರ್ಬೋದು, ಪಾಥೋಲ್ ಇರ್ಬೋದು, ಫುಟ್ಪಾತ್ ಇರ್ಬೋದು, ಸ್ಟ್ರೀಟ್ ಲೈಟ್ ಇರ್ಬೋದು, ಯಾರು ಮಾನಿಟರ್ ಮಾಡ್ತಾ ಇಲ್ಲ. ಕೆಳಮಟ್ಟದ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ಯಾರು ಜನ ನಾಯಕರಿಲ್ದೆ ಇರೋದ್ರಿಂದ ನಿದ್ದೆಗ್ ಜಾರಿದಾರ ಅಂತ ಇದನ್ನ ಆ ಕೇಳ್ತಾ ಇಲ್ಲ.
ಕೇಳೋರಿಲ್ಲ ಅಂತ
ಇದನ್ನ ಚಾಟಿ ಏಟ್ ಬಿ ಸಿ ಇವ್ರ ಹತ್ರ ಕೆಲ್ಸ ತಗೊಳ್ಳೋದು ಮೇಲಧಿಕಾರಿಗಳಿಗೆಲ್ಲೋ ಅವ್ರಿಗೂ ಕೂಡ ಅದು ಮನದಟ್ಟ ಆಗ್ತಾ ಇಲ್ಲ ಅನ್ನೋದು. ಸಾಮಾನ್ಯವಾಗಿ ನೀವು ರಸ್ತೆಲಿ ಈಗ ಆ ಸುಮಾರು ಕಡೆ ನೀವು ಓಡಾಡ್ತೀರಾ, ನೀವೇ ನೋಡಿರ್ಬೋದು ಕಸದ ಸಮಸ್ಯೆ ಹೆಂಗಿದೆ, ಅಲ್ಲಲ್ಲೇ ಕಸದ ರಾಶಿ ಇದೆ, ಅಲ್ಲ ಅಲ್ಲಲ್ಲೇ
ತುಂಬಾ ಸತಿ ಆ, ಏನದು ಸ್ಪೀಕರ್ಗಳು ಹಾಕೊಂಡು ಅನೌನ್ಸ್ ಮಾಡ್ತಾರೆ, ಫೈನ್ ಬೀಳುತ್ತೆ ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಎಸೆದ್ರೆ ಅಂತ. ಬಟ್ ಅದು ನಿಜವಾಗ್ಲೂ ಆಗ್ತಿದ್ಯಾ ಅದು ಗೊತ್ತಿಲ್ಲ. ಯಾಕಂದ್ರೆ ಯಾವ ರಸ್ತೆಗಳನ್ನ ನೋಡಿದ್ರು ಕೂಡ ಕಸ
ಕಸ ಸರಿಯಾದ ಸಮಯದಲ್ಲಿ ಅವ್ರು ಡೋರ್ ಟು ಡೋರ್ ಕಲೆಕ್ಷನ್ ಮಾಡಿಲ್ಲ, ಅವ್ರ ಅದನ್ನ ವಿಲೇವಾರಿ ಸರಿಯಾಗಿ ಆಗಿಲ್ಲ ಅಂದ್ರೆ ಜನರು ತಗೊಂಡ್ ಬಂದ್ ರೋಡ್ಗೆ ಎಸೆದೇ ಎಸಿತಾರೆ.
ವಿಲೇವಾರಿ ಮಾಡ್ತಿಲ್ಲ. ಹ್ಮ್ ಹ್ಮ್
ಮುಂಚೆನೂ ಜನರು ಎಲ್ಲೋ ಒಂದ್ ಕಡೆ ಹಾಕ್ತಾ ಇದ್ರು, ಇಲ್ಲ ಅಂತ ಹೇಳಲ್ಲ. ಆದ್ರೆ ಈಗ ಅದರದ್ದು ಸಂಖ್ಯೆಗಳು ಜಾಸ್ತಿ ಆಗಿದೆ. ಯಾಕಂದ್ರೆ ಸರಿಯಾಗಿ ಮಾನಿಟರಿಂಗ್ ಆಗ್ತಾ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ ಅಂದಾಗ ಯಾವ ಕೆಲ್ಸ ಆ ಅದು ಸರಿಯಾಗಿ ನಡೆಯುತ್ತೆ? ನಡೆಯೋದಿಲ್ಲ.
ಹ್ಮ್
ಇವ್ರಿಗೆ ಚಾಟಿ ಬೀಸಿ ಕೆಲ್ಸ ತಗೊಳ್ತಾ ಇದ್ದಂತ ಕಾರ್ಪೊರೇಟರ್ಸ್ ಇಲ್ಲ ಈಗ.
ಹ್ಮ್
ಎಂ ಎಲ್ ಎಗಳು ಪ್ರತಿ ವಾರ್ಡನ್ನು ಮಾನಿಟರ್ ಮಾಡ್ಕೊಂಡು ಹೋಗೋದಕ್ಕೆ ಅವರಿಗೆ ಟೈಮ್ ಸಾಕಾಗಲ್ಲ.
ಆಗಲ್ಲ. ಹ್ಮ್
ಹಾಗಾಗಿ ಕಾರ್ಪೊರೇಟರ್ ಇಲ್ದೇ ಇರೋದು ತುಂಬಾ ಆ ತೊಂದರೆ ಆಗ್ತಿರೋದು. ಕಾರ್ಪೊರೇಟರ್ ಇಲ್ದೇ ಇರೋದು ಕೊರ ಆ ಕೊರತೆ ಆ ಎದ್ದು ಕಾಣ್ತಿದೆ, ಜನಕ್ ಸಮಸ್ಯೆ ಜಾಸ್ತಿನೇ ಆಗಿದೆ.
ಕೊರತೆ ಎದ್ದು ಕಾಣಿಸ್ತಾ ಇದೆ. ಓಕೆ, ಮತ್ತೊಂದ್ ಕಡೆ ಈ ರಸ್ತೆಗಳ ವಿಚಾರಕ್ ಬಂದ್ರೆ ಒಂದ್ ರಸ್ತೆ ಆಗ್ಬಿಟ್ಟಿರುತ್ತೆ ಕಂಪ್ಲೀಟ್ ಆಗಿ, ಫುಲ್ ಪ್ಲೆಡ್ಜ್ ರಸ್ತೆನ ಇನ್ನೊಂದ್ ವಾರ ಬಿಟ್ಟು ಅಗಿತಾ ಇರ್ತಾರೆ, ಯಾವ್ದೋ ಕೇಬಲ್ ಅಳವಡಿಕೆ ಮಾಡೋದಕ್ಕೋ ಮತ್ತೊಂದೇನೋ. ಅಲ್ಲಿ ಸಮನ್ವಯತೆ ಇಲ್ಲ ಅಂತ ಹೇಳ್ಬೋದು ನಾವು ಮೇಲ್ನೋಟಕ್ಕೆ. ಬಿ ಬಿ ಎಂ ಪಿನೋ ಅಥವಾ B W S S P ಅದು ಯಾವ್ದು ಕೆಲಸ ನಡೀತಿದೆ ಅಂತ ಗೊತ್ತಿರಲ್ಲ, ಬೆಸ್ಕಾಂ ಅವ್ರು ಬಂದ್ ಯಾವ್ದೋ ಅಗಿತಿರ್ತಾರೆ. ಸೊ ಇದೆಲ್ಲದೂ ಕನ್ಫ್ಯೂಷನ್ ಅಲ್ಲೇ ಹಿಂಗ್ ಉಳ್ಕೊಂಡಿದೆ ಅಂತ. ಮತ್ತದೇ ರೋಡಿಗೆ ನೆಕ್ಸ್ಟ್ ವೀಕ್ ಅಲ್ಲೋ ನೆಕ್ಸ್ಟ್ ಮಂತ್ ಅಲ್ಲೋ ಟೆಂಡರ್ ಸಿಗುತ್ತೆ, ಈ ರೋಡ್ನ ಹಾಕಬೇಕು ಅಂತ. ಎಷ್ಟು ಮಟ್ಟಿಗೆ ಸರಿ? ಒಂದನ್ನೇ ಇಪ್ಪತ್ ಸತಿ ಮಾಡ್ತಾ ಇದ್ರೆ ಬೇರೆಗಳಿಗೆ ಬೇರೆ ಕಡೆ ಏನ್ ಕೆಲಸ ಮಾಡ್ತಾರೆ?
ಹೌದು, ಇದು ಈ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಮೇಯರ್ ಇದ್ದಂತ ಸಂದರ್ಭದಲ್ಲಿ ಆ, ವಲಯವಾರು ಮೀಟಿಂಗ್ಗಳು ನಡೆಸ್ತಾ ಇದ್ದೆ.
ಹ್ಮ್.
ಜೊತೆಗೆ ಆ ಒಂದು ಕ್ಷೇತ್ರವಾರು ಏನೇನ್ ಕೆಲ್ಸಗಳು, ಕಾಮಗಾರಿಗಳು, ಅದ್ರಲ್ಲೂ ಆ ರೋಡ್ ಡಾಂಬರೀಕರಣ ಇರ್ಬೋದು, ಇಲ್ಲ ಕಾಂಕ್ರೀಟ್ ಇರ್ಬೋದು, ಇಂಥ ರೋಡ್ಗಳನ್ನ ಫಸ್ಟ್ ಕನ್ಸಿಡರ್ ಮಾಡಿ ಆ ರೋಡಲ್ಲಿ ಸ್ಯಾನಿಟರಿ ವ್ಯವಸ್ಥೆ, ಆ ಮನೆಗಳ್ದಿರ್ಬೋದು, ಪ್ರತಿಯೊಂದು ಯಾರ್ದೋ ಒಬ್ರದ್ದು ಮನೆ ಕನ್ಸ್ಟ್ರಕ್ಷನ್ ನಡೀತಿರತ್ತೆ ಅವ್ರದ್ದಿರ್ಬೋದು, ಎಲ್ಲ ಸರಿಯಾಗಿ ಕ್ಲಿಯರ್ ಆಗಾಗಿದ್ಯಾ, ಯಾವ್ದಾದ್ರು ಲೈನ್ಗೋಸ್ಕರ ರೋಡ್ ಅಗಿಯೋ ಒಂದು ಸಂದರ್ಭ ಬರುತ್ತಾ, ಅದು ಇಷ್ಟು ಅವಧಿಯವರೆಗೂ ಅದು ಯಾವುದೇ ಕಾರಣಕ್ಕೂ ಅಗಿಬಾರ್ದು, ಇದೆಲ್ಲ ಪ್ರತಿಯೊಂದು ಒಂದು ಟೆಂಡರ್ ಇದ್ರಲ್ಲಿ ಇನ್ಕ್ಲೂಡ್ ಆಗಿರ್ತಿತ್ತು. ಯಾವುದೇ ಕಾರಣಕ್ಕೂ ಅಗ್ಯಕ್ ಬಿಡ್ತಿರ್ಲಿಲ್ಲ. ಫಸ್ಟ್ ಅದನ್ನೆಲ್ಲ ಕೋಆರ್ಡಿನೇಷನ್ ಆ ಒಂದು ಏನು B W S S B, B B M P plus BESCOM ಇದ್ರದ್ದು ಒಂದು ಸಮನ್ವಯತೆ ಒಂದು ಮೀಟಿಂಗ್ ಮಾಡಿ ಮುಂದುವರಿಬೇಕು ಅನ್ನೋ ಒಂದು ಆದೇಶ ಕೂಡ ನಾನು ಮೇಯರ್ ಇದ್ದಂತ ಸಂದರ್ಭದಲ್ಲಿ ಬಿ ಬಿ ಎಂ ಪಿ ಒಂದು ಕಚೇರಿಯ ಒಂದು ಲೆಟರ್ ಅಲ್ಲಿ ನಾನು ಕಳಿಸ್ಕೊಟ್ಟಿದ್ದೆ. ಆ ಸಂದರ್ಭದಲ್ಲಿ ಅದು ಸ್ವಲ್ಪ ಕಡಿಮೆ ಆಗಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಸಮನ್ವಯತೆ ಮೀಟಿಂಗು ಎಲ್ಲಾ ವಾರ್ಡ್ ವಾರು ನಡೀತಾ ಇತ್ತು. ಹಾಗಾಗಿ ಎಲ್ಲೆಲ್ಲಿ ಏನೇನ್ ಆಗ್ಬೇಕು, B W S S B line ಬರುತ್ತಾ, ಇಲ್ಲ ಬೆಸ್ಕಾಮ್ದ ಸ್ಯಾನಿಟರಿದ, ಇಲ್ಲ ಯಾವ್ದೇ ಒಂದು ಇದ್ರೂ ಫಸ್ಟ್ ಮುಗಿಸ್ಕೊಂಬಿಡಿ, ಯಾವ್ದೇ ಪ್ರಾವಿಷನ್ ಇರಲ್ಲ. ರೋಡ್ ಏನಾದ್ರು ಕಟ್ ಆಯ್ತು ಅಂದ್ರೆ ಆ ಅದನ್ನ ಆಸ್ ಪರ್ ಅವ್ರು ಯಾರು ಕಟ್ ಮಾಡಿದಾರೆ ಅವ್ರದ್ದು ಸ್ವಂತ ದುಡ್ಡಲ್ಲಿ ಅವರೇ ಹಾಕಬೇಕು, ಮಾಡ್ಲೇಬಾರ್ದು.
ಹ್ಮ್.
ಈಗ ಎಮರ್ಜೆನ್ಸಿ ಏನೋ ಏನು ಪ್ರಾಬ್ಲಮ್ ಇರಲಿಲ್ಲ, ಮಧ್ಯೆ ಬಂತು ಅಂದಾಗ ಅದನ್ನ ಅವರೇ ರಿಪೇರ್ ಮಾಡ್ಬೇಕು, ಮನ್ ಯಾರು ಕಟ್ ಮಾಡ್ಕೊಳ್ತಾರೋ ಅವರೇ ಮಾಡ್ಕೊಳ್ಬೇಕು.
ಹ್ಮ್.
ಆ ರೀತಿ ಎಲ್ಲ ಒಂದು ಇದ್ ನನ್ನ ಒಂದು ಅವಧಿ ಸಂದರ್ಭದಲ್ಲಿ ಆ, ಒಂದು ಜಾರಿಲಿತ್ತು.
ಒಂದ್ ಕಡೆ ಮೇಯರ್ ಮೇಯರ್ ಆದ ತಕ್ಷಣ ಅಲ್ಲಿಗೆ ಸ್ಟಾಪ್ ಆಗೋದಿಲ್ಲ. ರಾಜಕೀಯ ಅಂದ್ರೇನೆ ಹಾಗೆ, ಮೇಲಿಂದ ಮೇಲೆ ಇನ್ನೊಂದೇನೋ ಸ್ಥಾನಕ್ಕೆ ಏರ್ಬೇಕು ಅಥವಾ ಜನರಿಗೆ ಏನಾದ್ರೂ ಮಾಡುವಂತಹ ತವಕ ಇದ್ದಂತವ್ರು ಇಷ್ಟಕ್ಕೆ ಸಾಲೋದಿಲ್ಲ, ಈ ಒಂದು ಹುದ್ದೆಗೆ ಏರಿದ್ರೆ ನಾನು ಇನ್ನಷ್ಟು ಜನರಿಗೆ ಸಹಾಯ ಮಾಡಬಹುದು ಅಂತ ಹೇಳಿ ಒಂದಷ್ಟಿರತ್ತೆ. ನೀವು ಅದೇ ರೀತಿಯಲ್ಲಿ ಗುರುತಿಸ್ಕೊಂಡಂತವ್ರು. ಎಂ ಎಲ್ ಎ ಆಗ್ಬೇಕು ಅಂತ ಹೊರಡ್ತೀರಿ. ಆ ಒಂದು ಅಸೆಂಬ್ಲಿ ಎಲೆಕ್ಷನ್ಗೆ ನಿಮ್ಮ ಪ್ರಿಪರೇಷನ್ ಹೇಗಿತ್ತು? ಮತ್ ಜನರಿಗೆ ಗೊತ್ತಿದೆ ಲಾಸ್ಟ್ ಮೂಮೆಂಟ್ ಅಲ್ಲಿ ನಿಮ್ಗೆ ಆ ಟಿಕೆಟ್ ಸಿಗ್ಲಿಲ್ಲ ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ ಬೇಸರ ಎಷ್ಟಿದೆ ಅಂತ?
ಬೇಸರ ಅನ್ನೋದಕ್ಕಿಂತ ಕೆಲ್ಸ ಮಾಡಿ ಜನರ ಜೊತೆ ಬೆರೆಯೋ ಒಂದು ಕೈಯಿನ್ ಕಟ್ ಮಾಡಿದ್ರ ಅಂತ ಹೇಳ್ಬೋದು ಬೇಕಿದ್ರೆ.
ಹ್ಮ್.
ಆ ಈಗಾಗ್ಲೇ ಹೇಳ್ದೆ, ರಾಜಕೀಯಕ್ಕೆ ಬರೋ ಮುಂಚೆ ಇದು ನಮ್ಮ ಒಂದು ಅಭಿಪ್ರಾಯ ಇರ್ಲಿಲ್ಲ, ಅಂದ್ರೆ ನಾವು ಬರ್ಬೇಕು ಅನ್ನೋ ಒಂದು ಇಚ್ಛೆಯಲ್ಲಿ ಬರ್ಲಿಲ್ಲ, ಜನರ ಒಂದು ಒತ್ತಾಯ ಇತ್ತು.
ಹ್ಮ್ ಹ್ಮ್.
ಅದೇ ರೀತಿ ಎಂ ಎಲ್ ಎ ಕಂಟೆಸ್ಟ್ ಮಾಡುವಂತ ಸಂದರ್ಭದಲ್ಲೂ ಹಾಗೇನೆ, ನಾನು ಮೇಯರ್ ಇದ್ದಂತ ಸಂದರ್ಭದಲ್ಲಿ ಈಗ ಹಾಗೆ ಆಗ್ಲೇ ಹೇಳ್ದೆ, ಇಡೀ ಬೆಂಗಳೂರು ಪೂರ್ತಿ ಆ ಸುತ್ತಾಡ್ದಂತವಳು, ಇಡೀ ಬೆಂಗಳೂರಿಗೆ ಬಜೆಟ್ ಆಗುವಂತ ಸಂದರ್ಭದಲ್ಲಿ ಅನುದಾನ ಹಂಚಿಕೆ ಬಜೆಟ್ ಮುಖಾಂತರ ಮಾಡ್ದ ಮಾಡಿದಂತವಳು. ಅದೇ ರೀತಿ ಚಿಕ್ಕಪೇಟೆ, ನನ್ನ ಒಂದು ವಾರ್ಡ್ ಚಿಕ್ಕಪೇಟೆ ಕ್ಷೇತ್ರದಲ್ಲಿ ಇದ್ದಂತ ಸಂದರ್ಭದಲ್ಲಿ ನನ್ನ ಚಿಕ್ಕಪೇಟೆ ಇಡೀ ಬೆಂಗಳೂರನ್ನೇ ಕಾನ್ಸಂಟ್ರೇಟ್ ಮಾಡಿದಾಗ ನನ್ ಮನೆನ ನಾನು ಅಭಿವೃದ್ಧಿ ಮಾಡ್ಕೋ ಅಂದ್ರೆ I mean ನನ್ನ ಏರಿಯಾ ನಾನು ಅಭಿವೃದ್ಧಿ ಮಾಡ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ ಇದ್ದೇ ಇರುತ್ತೆ. ಹಾಗಾಗಿ ಚಿಕ್ಕಪೇಟೆ ಪೂರ್ತಿ ಅನುದಾನ ಅಂದ್ರೆ ಎಲ್ಲಿ ಜನರಿಗೆ ತುಂಬಾ ಮುಖ್ಯವಾಗಿ ಬೇಕಾಗುವಂತ ಕೆಲಸಗಳಿಗೆಲ್ಲ ಅನುದಾನನ ಸ್ಯಾಂಕ್ಷನ್ ಮಾಡಿಸಿದ್ದೆ. ಅಂತ ಸಂದರ್ಭದಲ್ಲಿ ಜನರ ಒಡನಾಟ ಕೂಡ ಚೆನ್ನಾಗಿತ್ತು. ಆ ಟೈಮಲ್ಲಿ ಜನರು ಹೇಳ್ತಾ ಇದ್ದಿದ್ದಿಷ್ಟೇ, ಎಲೆಕ್ಷನ್ ಇನ್ನೊಂದು ಆರ್ ತಿಂಗಳಿದೆ ಅನ್ನುವಂತ ಸಂದರ್ಭದಲ್ಲಿ ಜನರು ಯಾವ ಪಾರ್ಟಿನೂ ಇರ್ಲಿಲ್ಲ.
ಹ್ಮ್
ಸಾರ್ವಜನಿಕರಿಗೆ ಬೇಕಾಗಿದ್ದು ಕೆಲಸ ಮಾಡುವಂತ ಕೈ ಬೇಕಿತ್ತು, ಜನರ ಜೊತೆ ಸ್ಪಂದಿಸೋ ಒಂದು ವ್ಯಕ್ತಿ ಬೇಕಿತ್ತು. ಆಗ ಅವ್ರು ಹೇಳ್ತಾ ಇದ್ದಿದ್ದಷ್ಟು ಇಷ್ಟೇ, ನಮ್ಗೆ ಒಂದು ಬದಲಾವಣೆ ಬೇಕಿದೆ ಮೇಡಮ್, ಬೆಂಗಳೂರು ಅಭಿವೃದ್ಧಿ ಅತ್ತ ಸುಮಾರು ಹೆಜ್ಜೆ ಹಾಕಿದೀರಾ ನೀವು, ನಮ್ಮ ಚಿಕ್ಕಪೇಟೆ ಇನ್ನೂ ಡೆವಲಪ್ ಆಗ್ಬೇಕು ಅಂತ ಅಂದ್ರೆ ನಿಮ್ಮಂತ ಒಂದು ನಾಯಕರು ಬೇಕು, ಹಾಗಾಗಿ ನಾವು ನಿಮ್ಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ತೀವಿ. ಬ್ಯಾಂಗ್ಳೂರು ಜೊತೆ ಜೊತೆಗೆ ನಮ್ಮ ಚಿಕ್ಕಪೇಟೆಗೂ ನೀವು ಸುಮಾರು ಟೈಮ್ ಕೊಟ್ಟು ಸುಮಾರು ಅನುದಾನ ಕೊಟ್ಟು ಡೆವಲಪ್ ಮಾಡ್ತಿದ್ದೀರಾ ಅಂದ್ರೆ ನೀವು ನಮ್ಮ ಕ್ಷೇತ್ರದ ಒಂದು ಎಂ ಎಲ್ ಎ ಆಗಿ ಶಾಸಕಿಯಾಗಿ ಆಯ್ಕೆ ಬಂದ್ರೆ ಆಯ್ಕೆ ಆಗಿ ಬಂದ್ರೆ ನಮ್ಮ ಕ್ಷೇತ್ರ ಒಂದು ಮಾಡೆಲ್ ಕ್ಷೇತ್ರ ಆಗೋದ್ರಲ್ಲಿ ನಮ್ಗೆ ಸಂದೇಹನೇ ಇಲ್ಲ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ. ಹೀಗೆ ಹುರಿದುಂಬ್ಸಕ್ ಶುರು ಮಾಡಿದ್ರು. ಹುರಿದುಂಬ್ಸೋದ್ರ ಜೊತೆಗೆ ನೀವು ಟಿಕೆಟ್ ತಗೊಳ್ಳೇಬೇಕು, ನೀವು ಮತ್ತೆ ನಿಮ್ಮನ್ನ ಆಯ್ಕೆ ಮಾಡೋ ಜವಾಬ್ದಾರಿ ನಮ್ದು ಅಂತ ಸಾರ್ವಜನಿಕರೇ ಒಗ್ಕೊರಲಿಂದ ಹೇಳ್ದಾಗ ಯಾರಿಗೆ ನಮ್ ಜೊತೆ ಅಂದ್ರೆ ಜನಸಾಮಾನ್ಯರಲ್ಲಿ ಸಾಮಾನ್ಯವಾಗಿ ಬೆರ್ತಾಗ ಮಾತ್ರನೇ ನಾವು ಈ ಸಾಮಾಜಿಕ ಜೀವನದಲ್ಲಿ ಮುಂದುವರಿಯಕ್ ಸಾಧ್ಯ, ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಯಕ್ ಸಾಧ್ಯ ಅಂತ ಜನನೇ ನಾನು ಹಿಂದೆ ಇರುವಾಗ ಆ ಜನರ ಒಂದು ಒತ್ತಾಯ ಒತ್ತಾಸೆ ಅದೇ ಆಗಿರೋದ್ರಿಂದ ಹಿಂದೋಗೋ ಮನ್ಸಾಗ್ಲಿಲ್ಲ. ಖಂಡಿತ ನನ್ನನ್ನು ಆಯ್ಕೆ ಮಾಡ್ತಾರೆ, ಮಾಡೇ ಮಾಡ್ತಾರೆ ಅನ್ನೋ ಒಂದು ಆ ನಂಬಿಕೆ ವಿಶ್ವಾಸದ ಮೇರೆಗೆ ನಾನು ಒಪ್ಕೊಂಡಿದ್ದೆ.
ನನ್ನ ಬೆಂಬಲಿಗರು ಅಥವಾ ನನ್ನ ಅಭಿಮಾನಿಗಳು ಏನ್ ಹೇಳ್ತಾರೋ, ಯಾವ ರೀತಿ ಅವ್ರ ಜೊತೆ ಒಂದು ಮೀಟಿಂಗ್ ಮಾಡ್ತೀನಿ, ಅವ್ರ ಏನ್ ಸೂಚನೆ ಕೊಡ್ತಾರೋ, ಸಲಹೆಗಳನ್ನ ಕೊಡ್ತಾರೋ ಅದ್ರ ಮೇಲೆ ನಾನು ಡಿಪೆಂಡ್ ಆಗ್ತೀನಿ. ಅವ್ರು ಹೋಗಿ ಬೇರೆ ಕಡೆ ಅಂದ್ರೆ ಹೋಗ್ತೀನಿ, ಇಲ್ಲ ಅಂತ ಹೇಳಿದ್ರೆ ನಾನು ಇಲ್ಲಿರ್ತೀನಿ ಅಥವಾ ಬೇರೆ ಏನೋ ಪ್ಲಾನ್ ಮಾಡ್ಬೇಕಾ ಮಾಡ್ತೀನಿ ಅಂತ. ಅದು ಕಾಮನ್ ಆಗಿ ಎಲ್ರಿಗೂ ನಿಮ್ಗೂ ಕೂಡ ಕೇಳಿರ್ತೀರಿ. ಸೊ ಆ ರೀತಿ ನಿಮ್ಗೆ ಯಾವ್ದಾದ್ರು ಒಂದಷ್ಟು ಒತ್ತಾಯಗಳು ಬಂದಿತ್ತ? ಯಾಕಂದ್ರೆ ನೀವು ಮೇಯರ್ ಆಗಿದ್ದವರು ಅಂತ ಅಂದಾಗ ಜನಬಳಕೆ ಜಾಸ್ತಿ ಇತ್ತು, ನಿಮ್ಮನ್ನ ಬೆಂಬಲಿಸ್ತಾ ಇದ್ದಂತಹ ಜನ ಜಾಸ್ತಿ ಇದ್ರು. ಅದು ಪಕ್ಷವಾಗಿರಬಹುದು ಅಥವಾ ಬೇರೆ ಇದ್ರಲ್ಲಿ ನೋಡೋದಕ್ಕೆ ಹೋದ್ರು ಕೂಡ, ದೃಷ್ಟಿಕೋನದಲ್ಲಿ ನೋಡೋದಕ್ಕೆ ಹೋದ್ರು ಕೂಡ ಸಪೋರ್ಟ್ ಜಾಸ್ತಿ ಇದ್ದಾಗ ನಿಮ್ಗೆ ಆತರ ಒತ್ತಾಯಗಳು ಬಂದಿತ್ತಾ?
ಡೆಫಿನೆಟ್ಲಿ, ಯಾಕಂದ್ರೆ ಜನರು ಒಟ್ಟಿಗೆನೆ ಇದ್ದಿದ್ರಿಂದ, ಜನರ ಅಭಿಪ್ರಾಯ ಅದೇ ಇದ್ದಿದ್ರಿಂದ ಸುಮಾರು ಹೆಚ್ಚು ಕಡಿಮೆ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ನನ್ನ ಜೊತೆ ನಾಮಿನೇಷನ್ ಮಾಡಿದಂತ ಸಂದರ್ಭದಲ್ಲಿ ಸೇರಿದ್ರು. ಹತ್ತು ಸಾವಿರ ಜನ ಆ ಯಾರನ್ನು ಪಕ್ಷದಿಂದ ಬಂದಂತವ್ರು ಇದ್ರು ಇಲ್ಲ ಅಂತಲ್ಲ, ಆದ್ರೆ ಹತ್ತು ಸಾವಿರದ ಅಷ್ಟೂ ಮಂದಿನೂ ಸಾರ್ವಜನಿಕರಿದ್ರು.
ಸಾವಿರ ಹ್ಮ್
ನನ್ನ ಒಂದು ಕ್ಷೇತ್ರದ ಸಪೋರ್ಟ್ ಒಂದೇ ಮಾತು ಹೇಳ್ತಾ ಇದ್ದವರು, ನಾವು ಖಂಡಿತ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿಲ್ಲ, ಖಂಡಿತ ನಾವು ಇನ್ಯಾವುದೇ ಪಕ್ಷದಲ್ಲಿ ಗುರುತಿಸ್ಕೊಂಡಿಲ್ಲ, ನಮಗ್ ಬೇಕಾಗಿರೋದು ಗಂಗಾಂಬಿಕೆ ಮತ್ತು ಮಲ್ಲಿಕಾರ್ಜುನ್ ಅವ್ರು ಮಾತ್ರ, ಆ ಕಾರಣಕ್ಕೋಸ್ಕರ ನಾವು ನಿಮ್ ಜೊತೆ ಬರ್ತೀವಿ ಆ ಕಾರಣಕ್ಕೋಸ್ಕರ ನೀವು ಏನು ನಾಮಿನೇಷನ್ ಸಹಿತ ವಾಪಸ್ ತಗೋಕೂಡ್ದು ಅಂತ ಹೇಳಿದ್ದು ಉಂಟು.
ನಿಮ್ಮನ್ನ ಸಪೋರ್ಟ್ ಮಾಡ್ತಾ ಇದ್ದವರು ಪಕ್ಷ ಅಂತ ಹೊರತಾಗಿ. ಹ್ಮ್ ಓಕೆ, ಮುಂದಿನ ಬಾರಿ ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಎಂ ಪಿ ಸೀಟ್ಗೋ ಅಥವಾ ಎಂ ಎಲ್ ಎ ಸೀಟಿಗೋ ಮತ್ತೆ ನಿಂತ್ಕೊಳ್ಬೇಕು, ಆಕಾಂಕ್ಷಿಯಾಗಿ ಇರ್ಬೇಕು ಅನ್ನುವಂತಹ ಮನಸ್ಥಿತಿ ಇದೆಯಾ? ಅಥವಾ ಅಯ್ಯೋ ಬೇಡಪ್ಪ, ಇದು ಒಂದ್ಸತಿ ಹಿಂಗ್ ಬೇಜಾರ್ ಮಾಡ್ಬಿಟ್ಟಿದ್ದಾರೆ, ನಿರಾಸೆ ಆಗಿದೆ, ಹಿಂದುಳಿದ್ ಬಿಡೋಣ ಅನ್ನೋ ತರ ಮನಸ್ಥಿತಿ ಆಗಿದ್ಯಾ, ಹೇಗೆ?
ಪಕ್ಷ ಟಿಕೆಟ್ ಕೊಡ್ಬೋದು, ಆದ್ರೆ ಆಯ್ಕೆ ಮಾಡಿ ನಾವು ಕಾರ್ಪೊರೇಷನ್ಗೋ ವಿಧಾನಸೌಧಕ್ಕೋ ಹೋಗ್ಬೇಕು ಅಂದ್ರೆ ಅದಕ್ಕೆ ಆ ಜನರು ಓಟ್ ಬೇಕು.
ಹ್ಮ್ ಹೌದು,
ಜನರ ಸಪೋರ್ಟ್ ಇಲ್ಲ ಅಂದ್ರೆ ಪಕ್ಷದಿಂದ ಟಿಕೆಟ್ ತಗೊಂಡ್ರು ಏನು ಪ್ರಯೋಜನ ಇಲ್ಲ.
ಹ್ಮ್
ಹಾಗಾಗಿ ಈಗಾಗ್ಲೇ ಹೇಳ್ದಾಗೆ ಜನರ ಸಪೋರ್ಟ್ ಈಗೂ ಕೂಡ ಇದೆ. ಜನರು ಈಗೂ ಕೂಡ ನನ್ಗೆ ಏನೇ ಸಮಸ್ಯೆ ಇದ್ರು ಕಾಲ್ ಮಾಡ್ತಾರೆ. ಜನರ ಅಭಿಪ್ರಾಯದ ಮೇರೆಗೆ ನಾನು ಮುಂದುವರಿತೀನಿ.
ಈಗ ಆಫೀಸ್ ವರ್ಕ್ ಅಂತ ಹೇಳ್ತಾರೆ, ಯಾಕಂದ್ರೆ ಈಗ ನೀವು ಫ್ಯಾಮಿಲಿಗೆ ಟೈಮ್ ಜಾಸ್ತಿ ಕೊಡ್ತಿದೀನಿ ಅಂತ, ಬಟ್ ಸ್ಟಿಲ್ ಆಫೀಸ್ ಅಂತ ಏನ್ ಬರ್ತಾರೆ ಅಂದ್ರೆ ಜನ ಏನ್ ಬರ್ತಾರೆ ಸಮಸ್ಯೆಗಳನ್ನ ಕೇಳ್ಕೊಂಡು ಅವ್ರ ಹತ್ರ ಕೂಡ ಒಂದಷ್ಟು ಟೈಮ್ ನ ಸ್ಪೆಂಡ್ ಮಾಡ್ಬೇಕಾಗತ್ತೆ. ಜಾಸ್ತಿಯಾಗಿ ಈಗ ಪ್ರೆಸೆಂಟ್ ಏನ್ ಸಮಸ್ಯೆಗಳನ್ನ ಹೇಳ್ಕೊಂಡು ಜನ ಬರ್ತಿದ್ದಾರೆ ಅಂತ?
ಈಗಾಗ್ಲೇ ಹೇಳ್ದಾಗೆ ನಾಲ್ಕು ವರ್ಷ ಆಗೋಯ್ತು ಕಾರ್ಪೊರೇಷನ್ ಅವಧಿ ಮುಗಿದು.
ಹ್ಮ್
ಈಗ ಪೊಲಿಟಿಕಲಿ ಯಾವ್ದೂನು ಎಲೆಕ್ಟೆಡ್ ಪವರ್ ಇಲ್ಲ. ಹಾಗಾಗಿ ಜನರ ಸಮಸ್ಯೆ, ಜನರು ಈಗಾಗ್ಲೇ ಹೇಳ್ದಾಗೆ ಬುದ್ಧಿವಂತರಿದ್ದಾರೆ. ಯಾಕಂದ್ರೆ ಅಧಿಕಾರ ಇದ್ರೆ ಮಾತ್ರನೇ ಆ ಜನ ಸಮಸ್ಯೆಗಳು ತಗೊಂಡ್ ಬರೋದು.
ಹ್ಮ್
ಹಾಗೂ ಮಾಡ್ತಾರೆ ಕೆಲವ್ರು ಕಾಲಲ್ಲಿ. ಅಂದ್ರೆ ಸಣ್ಣ ಪುಟ್ಟ ಸಮಸ್ಯೆಗಳಿರುತ್ತೆ. ಮೇಡಮ್ ಒಬ್ರು ಮೇಯರ್ ಆದಂತ ಆಗಿದ್ದಂಥವ್ರು, ಒಬ್ರು ಕಾರ್ಪೊರೇಟರ್ ಆಗಿದ್ದಂಥವ್ರು, ಈ ಸಮಸ್ಯೆ ಅವರು ಅಧಿಕಾರದಲ್ಲಿ ಇಲ್ಲದೆ ಇದ್ರು ಫೋನಲ್ಲೇ ಮಾಡ್ಕೊಡ್ತಾರೆ ಅನ್ನೋ ಅಭಿಪ್ರಾಯ ಒಂದಷ್ಟು ಮಂದಿಗಿದೆ. ಅವರು ಈಗೂ ಕೂಡ ಫೋನಲ್ಲಿ ಟಚ್ ಅಲ್ಲಿದ್ದಾರೆ. ಸಣ್ಣ ಪುಟ್ಟ ಸಮಸ್ಯೆಗಳ ಬಗ್ಗೆ ಹರಿತಾನೂ ಇದೆ.
ಧನ್ಯವಾದಗಳು, ಸಾಕಷ್ಟು ಮಾಹಿತಿಗಳನ್ನ ಹಂಚ್ಕೊಂಡ್ರಿ ನಮ್ ಜೊತೆ. Thank you.
Thank you.
The leader.
B N T V, ಇದು ನಿಮ್ಮ ಧ್ವನಿ.